ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು ಕಾಂಗ್ರೆಸ್ಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ನಮ್ಮಲ್ಲಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಧಿಕ್ಕರಿಸಿ ಸಂವಿಧಾನ ಬದಲಾವಣೆ ಮಾಡಿದ ಪುಣ್ಯಾತ್ಮರು ಇದ್ದಾರೆ. ಅಂಬೇಡ್ಕರ್ ಆಶಯಕ್ಕೆ ಧಕ್ಕೆ ತಂದ ಮಹಿಳೆಯರಿಗೆ ರಕ್ಷಣೆ ಕೊಡ್ತಾರಾ ಎಂದು ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಮ್ಮ ಪಕ್ಷದವರು ತ್ರಿವಳಿ ತಲಾಕ್ಗಾಗಿ ಸಂವಿಧಾನ ತಿದ್ದುಪಡಿ ಮಾಡಿದ್ದೇವೆ. ಸಂವಿಧಾನದಲ್ಲಿ 370ನೇ ವಿಧಿ ತಿದ್ದುಪಡಿ ಮಾಡಿದ್ದೇವೆ. ಹೀಗೆ 10 ಹಲವಾರು ವಿಷಯದಲ್ಲಿ ನಾವು ಸಂವಿಧಾನ ತಿದ್ದುಪಡಿ ಮಾಡಿದ್ದೇವೆ ಎಂದು ಭಾಷಣವನ್ನ ಮಾಡಿದರು. ಪರೋಕ್ಷವಾಗಿ ಕಾಂಗ್ರೆಸ್ಸಿಗರಿಗೆ ಅವರು ಕುಟುಕಿದರು.
ನಿಂತಿದ್ದಾರೆ. ಅನೇಕ ಸಾರಿ ಪ್ರಜಾಪ್ರಭುತ್ವದಲ್ಲಿ ಚರ್ಚೆ ಆಗುತ್ತೆ, ವಾದ ಆಗುತ್ತೆ, ವಿವಾದಗಳಾಗುತ್ತೆ, ಆರೋಪಗಳಾಗುತ್ತೆ, ಪ್ರತ್ಯಾರೋಪಗಳಾಗುತ್ತೆ. ಆದರೆ ಎಲ್ಲ ಮಾತುಗಳು ಕೂಡ ಸತ್ಯದ ಚೌಕಟ್ಟಲ್ಲಿ ಆಗಬೇಕು ಅನ್ನುವಂಥ ಒಂದು ನಿಯಮಗಳಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಪುಸ್ತಕದ ಬಿಡುಗಡೆ ಸಮಾರಂಭದಲ್ಲಿ ಒಂದು ಸಾರಿ ನಮ್ಮ ದೃಷ್ಟಿಕೋನವನ್ನು ಸಮಾಜದ ಮಧ್ಯೆ ಬಿತ್ತಿದ್ರೆ, ಪ್ರಜಾಪ್ರಭುತ್ವದಲ್ಲಿ ಆರೋಪಗಳನ್ನೇ ಆಯುಧ ಮಾಡಿಕೊಂಡಂತ ಒಂದಷ್ಟು ಜನ ನಮ್ಮ ಮಧ್ಯೆ ಇದ್ದಾರೆ. ಏನನ್ನೂ ಸಾಧಿಸ್ಲಿಕ್ಕಾಗದಿದ್ದಾಗ, ಅಸಹಾಯಕತೆ ಪ್ರಶ್ನೆ ಬಂದಾಗ ಅನಿವಾರ್ಯವಾಗಿ ಅಪಪ್ರಚಾರವನ್ನು ಆಯುಧ ಮಾಡಿಕೊಂಡಂತ ಒಂದಷ್ಟು ಜನರ ಮಧ್ಯೆ ನಾವು ನಮ್ಮ ಕರ್ತವ್ಯಗಳನ್ನ, ಜವಾಬ್ದಾರಿಗಳನ್ನ ನಿರ್ವಹಿಸಬೇಕಾದಂಥ ಹೊಣೆಗಾರಿಕೆ ಇರುತ್ತೆ. ಇವತ್ತು ಸಂವಿಧಾನ ಬದಲಾವಣೆ ಬಗ್ಗೆ ಅನೇಕರು ಮಾತಾಡೋದನ್ನು ಕಂಡೆ. ರಾಜಕಾರಣದ ಚರ್ಚೆಗಳಿಗೆ ಸೀಮಿತವಾದಂಥ ಸಭೆ ಅಲ್ಲ ಇದು. ಆದರೆ ಮನಸ್ಸಿನ ಮೂಲೆಯಲ್ಲೆಲ್ಲೋ ಒಂದು ರೀತಿ ದುಗುಡ ಏನಂತ ಹೇಳಿದ್ರೆ, ಸಮಾಜ ಕಲ್ಯಾಣ ಮಂತ್ರಿಯಾಗಿ ನಾನು ಕೆಲಸಗಳನ್ನು ಮಾಡ್ತಾ ಇದ್ದಾಗ ತುಂಬಾ ಜನ ನನ್ನ ಹತ್ರ ಬರ್ತಾ ಇದ್ರು, ಮಾತಾಡ್ತಿದ್ರು, ವಿಚಾರ ವಿನಿಮಯ ಮಾಡ್ತಾ ಇದ್ರು. ಅದ್ರ ಮಧ್ಯೆ ನನ್ನ ಮಿತಿಯೊಳಗೆ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೇನೆ ಅನ್ನುವಂಥ ವಿಶ್ವಾಸವನ್ನು ನಾನು ಹೊಂದಿದ್ದೆ. ದುರದೃಷ್ಟಕ್ಕೆ ನಾನು ಚುನಾವಣಾ ನಾಮಪತ್ರ ಹಾಕಿದ ತಕ್ಷಣ ಕೆಲವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಹಿಡ್ಕೊಂಡು ಹೋಗಿ ಸಂವಿಧಾನ ಬದಲಾವಣೆ ಮಾಡ್ತಾರೆ, ಇವ್ರಿಗೆ ಮತ್ತೆ ಹಾಕಬೇಡಿ ಅಂತ ಹೇಳಿದ್ರು. ಅಲ್ಲ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವಿಸ್ಲಿಕ್ಕೆ, ಅವರು ನೆನಪಾಡಿಕೊಂಡ್ರೆ ನಮ್ಮ ಬದುಕಿನ ಮುಂದಿನ ಮಾರ್ಗಸೂಚಿಗಳ ಬಗ್ಗೆ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳಿಕ್ಕೆ, ಸಂವಿಧಾನದ ಸೃಷ್ಟಿಕರ್ತನೊಬ್ಬನಿಗೆ ಗೌರವಗಳನ್ನು ಸಲ್ಲಿಸಲಿಕ್ಕೆ, ಅವರ ಆದರ್ಶವನ್ನ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಅಂತ ಯೋಚನೆ ಮಾಡುವಂತ ಕಾಲಘಟ್ಟದ ಮಧ್ಯೆ ನಾವಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ತಗೊಂಡೋಗಿ ಯಾವುದೋ ಒಂದು ಗಲ್ಲಿಯಲ್ಲಿ ಕೂತ್ಕೊಂಡು ಇವರಿಗೆಲ್ಲ ಓಟ್ ಹಾಕ್ಬೇಡಿ, ಸಂವಿಧಾನ ಬದಲಾಯಿಸ್ತಾರೆ ಅಂತ ಹೇಳುವುದನ್ನ ಕಂಡು ನಾನು ರೋಮಾಂಚಿತನಾಗಿದ್ದೆ. ಅಪ್ಪ ಹೀಗೂ ನಡೆಯುತ್ತಾ ಅಂತೇಳಿ. ಚುನಾವಣೆ ನಂತರ ನಾನು ಕರೆದು ಕೇಳಿದೆ, ಏನಿದು ಅಂತ ಹೇಳಿ, ಯಾಕೆ ಹೀಗೆ ಮಾಡಿದ್ರಿ ಅಂತ ಕೇಳಿದೆ. ನನ್ನ ಮನಸ್ಸಿನ ಸಮಾಧಾನಕ್ಕೆ, ಯಾಕೆ ಎಲ್ಲ ಕಾಯ ಮಾಡ್ಕೊಂಡು ಬಂದವರು ನಾವು ಅದನ್ನ ಈ ಸರ್ತಿ ಅದನ್ನೇ ಮಾಡಿದ್ದೇವೆ, ಮತ್ತೇನು ಮಾಡಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಈ ಜನರ ಭಾವನೆಗಳ ವಿಚಿತ್ರ ಅನ್ನುವಷ್ಟರ ಮಟ್ಟಿಗೆ ನಮ್ಮಲ್ಲಿ ನಡೆದಂಥ ವಿದ್ಯಮಾನಗಳ ನಡುವೆ ಇವತ್ತು ಸಂವಿಧಾನದ ಬಗ್ಗೆ ಚರ್ಚೆ ಆಗ್ತಾ ಇದೆ. ನಾವೆಲ್ಲರೂ ಕೂಡ ತುರ್ತು ಪರಿಸ್ಥಿತಿಯನ್ನು ನೆನಪಾಡಿಕೊಂಡ ಸಂದರ್ಭದಲ್ಲಿ 21 ದಿವಸಗಳ ಕಾಲ, 21 ತಿಂಗಳುಗಳ ಕಾಲ ಒಂದು ರೀತಿಯಲ್ಲಿ ಸಂವಿಧಾನವನ್ನೇ ರದ್ದು ಮಾಡಿರುವ.